ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗೆ ಅಂಕುಶ ಹಾಕಿದಾರಲ್ಲ, ಅದ್ರ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋಣ. ಇವತ್ತು ಕೊನೆಗೂ ಕೂಡ ಎಲ್ಲವನ್ನೂ ಮೀರಿ, ಎಲ್ಲ ಹೋರಾಟ ಎಲ್ಲ ಹೇಳಿಕೆಗಳನ್ನು ಮೀರಿ ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗೆ ಅಂಕುಶವನ್ನು ಹಾಕುವಂಥ ಕೆಲಸ ಆಗಿದೆ. ಖಾಸಗಿ ಸಂಸ್ಥೆಗಳ ಹೆಸರಲ್ಲಿ ಪರೋಕ್ಷವಾಗಿ ಆರ್ ಎಸ್ ಎಸ್ಗೆ ಅಂಕುಶ. ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರ, ಶೀಘ್ರವೇ ಆದೇಶ. ಕೈಕಮಲದ ಮಧ್ಯೆ ಮತ್ತೊಂದು ಸಂಘರ್ಷ ಈ ಮುಖಾಂತರ ಶುರುವಾಯ್ತಾ ಅಂತ.
ನೋಡಿ, ಸರ್ಕಾರಿ ಜಾಗಗಳಲ್ಲಿ ಇನ್ ಮುಂದೆ ಆರ್ ಎಸ್ ಎಸ್ ಚಟುವಟಿಕೆಗೆ ಬ್ರೇಕ್ ಹಾಕೋದಕ್ಕೆ ನಿರ್ಧಾರವನ್ನ ಕೈಗೊಂಡ್ರ. ಖಾಸಗಿ ಸಂಸ್ಥೆಗಳ ಹೆಸರಲ್ಲಿ ಪರೋಕ್ಷವಾಗಿ ಆರ್ ಎಸ್ ಎಸ್ಗೆ ಅಂಕುಶವನ್ನ ಹೇರಲಾಗಿದೆ. ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಶೀಘ್ರವೇ ಮಹತ್ವದ ಆದೇಶ ಮಾತ್ರ ಬಿಡುಗಡೆ ಆಗಬೇಕಾಗಿದೆ. ಕೈ ಕಮಲದ ಮಧ್ಯ ಮತ್ತೊಂದು ಸಂಘರ್ಷ ಏರ್ಪಾಟಾಗಿದೆ. ಸರ್ಕಾರಿ ಜಾಗಗಳಲ್ಲಿ ಹಾಗಾದ್ರೆ ಆರ್ ಎಸ್ ಎಸ್ ನ ಗೀತೆಯನ್ನ ಹಾಡೋ ಹಾಗಿಲ್ವಾ? ಆರ್ ಎಸ್ ಎಸ್ ನ ಯಾವುದೇ ಚಟುವಟಿಕೆಗಳನ್ನು ಕೂಡ ತೋರ್ಪಡಿಕೆ ಮಾಡೋ ಹಾಗಿಲ್ವಾ? ಸರ್ಕಾರ ಯಾಕೆ ಇಂತಹ ನಿರ್ಧಾರಗಳಿಗೆ ಬ್ರೇಕ್ ಅನ್ನ ಹಾಕ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡಿ, ಈಗ ಆರ್ ಎಸ್ ಎಸ್ ಸಂಘದಲ್ಲಿ ಇರುವಂತವರು ಈಗಾಗಲೇ ಕೆರಳಿ ಕೆಂಡವಾಗ್ತಾ ಇದ್ದಾರೆ. ಸರ್ಕಾರದ ಈ ನಿರ್ಧಾರಕ್ಕೆ ಜನಾಕ್ರೋಶ ಭುಗಿಲೆದ್ದಿದೆ.
ಹ್ಮ್
ಸರ್ಕಾರಕ್ಕೆ ಆರ್ ಎಸ್ ಎಸ್ ಅಂದ್ರೆ ಆಗೋದಿಲ್ಲ, ಸೊ ಹಾಗಾಗಿ ಕಿಚ್ಚು ಆ ಹೆಚ್ಚಾಗ್ತಾ ಇದೆ ಅನ್ನುವಂಥ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ. ಏನೇ ಆಗಿರ್ಬೋದು, ಆರ್ ಎಸ್ ಎಸ್ ಸಂಘದ ವಿರುದ್ಧವಾಗಿ ಯಾಕೆ ಸರ್ಕಾರ ಇಷ್ಟೊಂದೆಲ್ಲ ಮತ್ಸ
ಇವರಿಗೆ ಸಿ ಆರ್ ಎಸ್ ಎಸ್ನ ಬ್ಯಾನ್ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆಲ್ಲ ದಮ್ಮಿಲ್ಲ.
ಹ್ಮ್
ಆರ್ ಎಸ್ ಎಸ್ನ ಬ್ಯಾನ್ ಮಾಡೋದಕ್ಕೆ ದಮ್ಮಿಲ್ವಲ್ಲ, ಅದಕ್ಕೆ ಈಗ ಸರ್ಕಾರಿ ಜಾಗಗಳಲ್ಲಿ ಅಂತ ಬ್ಯಾನ್ ಮಾಡಿದ್ರು. ನನಗೆ ಒಂದು ಪ್ರಶ್ನೆ, ಈಗ ಈ ರೋಡ್ಗಳಲ್ಲೆಲ್ಲ ಇವರು ವಾಕಿಂಗು ಮಾರ್ಚ್ ಫಾಸ್ಟು ಎಲ್ಲ ಮಾಡ್ತಾ ಇರ್ತಾರೆ.
ಪರೇಡ್ ಹೌದು ಹ್ಮ್ ಹ್ಮ್ ಹ್ಮ್
ಆ ರೋಡ್ಗಳು ಸರ್ಕಾರಿ ಜಾಗನೇ,
ಹೌದು
ಆ ರಸ್ತೆಯು ಕೂಡ ಸರ್ಕಾರದ ಅಧೀನನೇ.
ಹೌದು
ಹಾಗಾದ್ರೆ ರಸ್ತೆಯಲ್ಲಿ ಮಾರ್ಚ್ ಫಾಸ್ಟ್ ಕೂಡ ಮಾಡುವಂತಿಲ್ವಾ? ಯಾರ್ದಾರು ಪ್ರೈವೇಟ್ ತೋಟದೊಳಗೆ ಹೋಗಿ ನಿಂತ್ಕೊಬೇಕಾ ಅವರು? ಚೆನ್ನಾಗಿದೆ ರೀ ಇದು, ಇದು ಭಯಂಕರ ನೋಡಿ. ಇದು ಇದಕ್ಕೆ ಈ ಈ ಪಾಯಿಂಟ್ ಇದರಿಂದ ನೋಡಿ ಏನಾಗುತ್ತೆ ಅಂತೇಳಿ ಮುಂದಿನ ಚುನಾವಣೆಯಲ್ಲಿ ನಾನೇನು ಬಾಯಿ ಬಿಟ್ಟು ಹೇಳಲ್ಲ, ಇದರಿಂದ ಏನು ಎಫೆಕ್ಟ್ ಆಗುತ್ತೆ ಅಂತ ನಿಮಗೇ ಗೊತ್ತಾಗುತ್ತೆ, ನಾವೇನು ಹೇಳುವಂಥ ಅವಶ್ಯಕತೆ ಇಲ್ಲ.
ಎಫೆಕ್ಟ್ ಆಗುತ್ತೆ. ಎಸ್,
ಎಸ್ ಆ ಪಾಯಿಂಟ್ಸ್ ಆರ್ ಎಸ್ ಎಸ್ಗೆ ಅಂಕುಶ ಕಂಟಿನ್ಯೂಸ್ ಆಗಿ ಹೋಗಿ.
ನೋಡಿ, ಆರ್ ಎಸ್ ಎಸ್ ಕಾರ್ಯಕ್ರಮಗಳಿಗೆ ಸರ್ಕಾರದ ಅಂಕುಶ ಹೇರಲಾಗ್ತಾ ಇದೆ ಅಂತೆ.
ಹ್ಞೂ
ಆರ್ ಎಸ್ ಎಸ್ ಹೆಸರು ಉಲ್ಲೇಖಿಸದೆ ಪರೋಕ್ಷವಾಗಿ ಅಂಕುಶವನ್ನ ಹೇರಲಾಗಿದೆ. ಆರ್ ಎಸ್ ಎಸ್ ಹೆಸರನ್ನು ಕೂಡ ಉಲ್ಲೇಖ ಮಾಡಿಲ್ಲ. ಸೊ ಅಂದ್ರೆ ಗಟ್ಟಿ ಧೈರ್ಯ, ಅಂದ್ರೆ ಹೆಸರನ್ನ ಉಲ್ಲೇಖ ಮಾಡದೇನೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಇನ್ನು ಸರ್ಕಾರಿ ಜಾಗ ಶಾಲೆಗಳ ಆವರಣದ ಬಳಕೆಗೆ ಪೂರ್ವಾನುಮತಿ ಕಡ್ಡಾಯವಂತೆ. ಸ್ಥಳೀಯ ಪೊಲೀಸರ ಅನುಮತಿ ಇರಬೇಕು. ಸಂಬಂಧಪಟ್ಟಂತಹ ಅಧಿಕಾರಿಗಳು ಪರ್ಮಿಷನ್ ಅನ್ನ ಕೊಡಬೇಕು. ಪರ್ಮಿಷನ್ ಕೊಟ್ರೆ ಮಾತ್ರ ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ಗ್ರೀನ್ ಸಿಗ್ನಲ್ ಇರುತ್ತೆ, ಇಲ್ಲ ಅಂದ್ರೆ ಇಲ್ಲ. ಇನ್ನು ಸರ್ಕಾರಿ ಜಾಗಕ್ಕೆ ಸಂಬಂಧಪಟ್ಟಂತಹ ಇಲಾಖಾ ಅನುಮತಿಯು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅವರು ಕೂಡ ಕಡ್ಡಾಯವಾಗಿ ಗ್ರೀನ್ ಸಿಗ್ನಲ್ ಅನ್ನ ಕೊಡಬೇಕಾಗುತ್ತೆ. ಹೌದಾ, ಇದ ಆರ್ ಎಸ್ ಎಸ್ ಚಟುವಟಿಕೆ, ಏನ್ ಚಟುವಟಿಕೆ ಮಾಡ್ತಾ ಇದ್ದೀರಿ, ಇದನ್ನ ಮಾಡಿದ್ರೆ ಎಸ್ ಇದನ್ನ ಮಾಡಿದ್ರೆ ಏನ್ ಲಾಭ ಏನ್ ನಷ್ಟ ಅಂತ ಎಲ್ಲವನ್ನು ಕೂಡ ಗಮನಿಸ್ತಾರಂತೆ. ಇನ್ನು ಅನುಮತಿ ಇಲ್ಲದೆ ಸಭೆ ಸಮಾರಂಭ ಚಳುವಳಿ ನಡೆಸಿದ್ರೆ ಕಾನೂನು ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಇತ್ತೀಚಿನದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಏನಾದ್ರೂ ಒಂದು ಪ್ರತಿಭಟನೆ ಮಾಡ್ಬೇಕು ಅಂತಂದ್ರೆ ಬೀದಿಗೆ ಬರ್ತಾರೆ, ಪ್ರತಿಭಟನೆಯನ್ನ ಮಾಡ್ತಾರೆ. ಸೊ ಅದರಿಂದ ಜನಸಾಮಾನ್ಯರು ಪರದಾಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಸೊ ಇನ್ನು ಮುಂದೆ ಆರ್ ಎಸ್ ಎಸ್ ನಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಸಭೆ ಸಮಾರಂಭ ಅಥವಾ ಚಟುವಟಿಕೆಗಳನ್ನ ಮಾಡ್ಬೇಕು ಅಂತಂದ್ರೆ ಅಥವಾ ವಿತೌಟ್ ಪರ್ಮಿಷನ್ ಏನಾದ್ರೂ ಮಾಡ್ತಾರೆ ಅಂತಂದ್ರೆ ಅವರ ವಿರುದ್ಧ ಕ್ರಮ ಕೂಡ ಜರುಗಿಸ್ತಾರಂತೆ. ಇನ್ನು ಆರ್ ಎಸ್ ಎಸ್ ಸೇರಿ ಎಲ್ಲಾ ಖಾಸಗಿ ಸಂಘ ಸಂಸ್ಥೆಗಳಿಗೆ ಅನ್ವಯ ಆಗುತ್ತೆ. Not only R S S, ಎಲ್ಲಾ ಖಾಸಗಿ ಸಂಘ ಸಂಸ್ಥೆಗಳಿಗೂ ಕೂಡ ಇದು ಇನ್ನು ಅನ್ವಯ ಆಗುತ್ತಂತೆ. ಹೊಸ ನಿಯಮ ಜಾರಿಗೆ ತರುವುದಕ್ಕೆ ಸಂಪುಟದಲ್ಲಿ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಎರಡ್ ಸಾವಿರದ ಹದಿಮೂರರ ಬಿಜೆಪಿ ಸರ್ಕಾರದ ಆದೇಶವನ್ನೇ ಮುಂದೆ ಇಟ್ಕೊಂಡು ಬ್ರಹ್ಮಾಸ್ತ್ರವನ್ನ ಉಪಯೋಗ ಮಾಡಿಕೊಳ್ಳಲಾಗ್ತಾ ಇದೆ. ಇದೆಲ್ಲ ಸರ್ಕಾರದ ನಿರ್ಧಾರ. ಈ ಸರ್ಕಾರದ ನಿರ್ಧಾರಕ್ಕೆ ಜನರು ನಿಜಕ್ಕೂ ಕೂಡ, ಅದರಲ್ಲೂ ಮುಖ್ಯವಾಗಿ ಆರ್ ಎಸ್ ಎಸ್ ಸಂಘದವರು ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ, ಸರ್ಕಾರಕ್ಕೆ ಚೀಮಾರಿ ಕೂಡ ಹಾಕ್ತಾ ಇದ್ದಾರೆ. ಇನ್ನು ನೋಡಿ, ಎರಡ್ ಸಾವಿರದ ಹದಿಮೂರರ ಸರ್ಕಾರಿ ಸುತ್ತೋಲೆಯಲ್ಲಿ ಏನಿದೆ ಅನ್ನೋದನ್ನು ಕೂಡ ಗಮನಿಸಬೇಕಾಗತ್ತೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಎರಡ್ ಸಾವಿರದ ಹದಿಮೂರರಲ್ಲಿ ಸುತ್ತೋಲೆ, ಬೆಂಗಳೂರಿನ ಚಾಮರಾಜಪೇಟೆಯ ಕೋಟೆ ಶಾಲೆ ಕಾರ್ಯಕ್ರಮ ನಿಮಿತ್ತ ಸುತ್ತೋಲೆಯನ್ನ ಹೊರಡಿಸಲಾಗಿತ್ತು. ಶಾಲೆ ಆವರಣ ಮಕ್ಕಳ ಪಾಠ ಪ್ರವಚನಗಳಿಗೆ ಮಾತ್ರ ಸೀಮಿತ ಆಗಿತ್ತು. ಆಟೋಟ ಕಾರ್ಯಕ್ರಮಗಳು, ಸ್ಪರ್ಧಾ ಕಾರ್ಯಕ್ರಮಗಳಿಗೆ ಬಳಕೆ ಮಾಡಿಕೊಳ್ಳಲಾಗಿತ್ತು. ಆ ಶೈಕ್ಷಣಿಕೇತರ ಚಟುವಟಿಕೆಗಳಿಗೆ ಅನುಮತಿಯನ್ನ ಕೊಡಲೇಬಾರದು. ಖಾಸಗಿ ಕಾರ್ಯಕ್ರಮಗಳಿಗೆ ಅವಕಾಶವೇ ಇಲ್ವೇ ಇಲ್ಲ. ಆ ಶಾರೀರಿಕ ಶಿಕ್ಷಣ, ವ್ಯಾಯಾಮಕ್ಕೂ ಕೂಡ ಸದ್ವಿನಿಯೋಗ, ಖಾಸಗಿ ಕೆಲಸಗಳಲ್ಲಿ ಅನುಮತಿ ಇಲ್ಲ, ಪ್ರಸ್ತಾವನೆಯನ್ನೇ ಕೇಳಬಾರದು. ಇದು ಎರಡ್ ಸಾವಿರದ ಹದಿಮೂರರ ಸರ್ಕಾರಿ ಸುತ್ತೋಲೆಯಲ್ಲಿ ಇದ್ದಂತಹ ಅಂಶಗಳು. ಸೊ ಒಟ್ಟಾರೆಯಾಗಿ ಆರ್ ಎಸ್ ಎಸ್ ಅನ್ನ ಕೆಣಕಿ ಕೆಣಕಿ ಸರ್ಕಾರ ಒಂದು ಕಡೆ ತಮ್ಮ ಮೈ ಮೇಲೆ ತಾವೇ ಬೆಂಕಿಯನ್ನ ಎಳ್ಕೊಳ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಆರ್ ಎಸ್ ಎಸ್ ನ ಸಂಘದವರು ಬಹಳ ಅಂದ್ರೆ ಬಹಳ ಒಂದು ಕಡೆ ಹೆಂಗೆಂದ್ರೆ ತುಂಬಾ ಸ್ಟ್ರಾಂಗ್ ಇದ್ದಾರೆ. ಸೊ ಯಾಕೆ ಸರ್ಕಾರ ಈ ರೀತಿ ಪದೇ ಪದೇ ಆರ್ ಎಸ್ ಎಸ್ ಸಂಘದವರನ್ನ ಕೆಣಕಿ ಕೆಂಡ ಮಾಡ್ತಾ ಇದೆಯೋ ಗೊತ್ತಿಲ್ಲ. ಬಟ್ ಇದರಿಂದ ಆಗುವಂತಹ ಪರಿಣಾಮ ಏನು ಅಂತ ಗೊತ್ತಿದ್ರೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಇರ್ಲಿ ಬಿಡಿ, ನಮ್ದೇ ಸರ್ಕಾರ, ಏನಾಗೋದಿಲ್ಲ, ಏನ್ ಬೇಕಾದ್ರೂ ಮಾಡ್ತೀವಿ, ಏನ್ ಬೇಕಾದ್ರೂ ನೋಡ್ಕೊಳ್ತೀವಿ ಅನ್ನುವಂಥ ಗಟ್ಟಿ ಧೈರ್ಯವನ್ನ ಒಂದ್ ಕಡೆ ಮಾಡಿದ್ರ ಅದು ಇವತ್ತು ಒಂಥರ ಆ ಥರನೇ ಅನಿಸ್ತಾ ಇದೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಯಾಕಂದ್ರೆ ನೋಡಿ, ಆರ್ ಎಸ್ ಎಸ್ ಎಷ್ಟು ಸ್ಟ್ರಾಂಗ್ ಆಗಿದೆ ನೋಡ್ತಾ ಇದೀವಿ.
ಎಸ್
ಮೊನ್ನೆ ಅಷ್ಟೇ ಸದನದಲ್ಲೂ ಕೂಡ D C M D K Shivakumar ಅವರು ಕೂಡ ಆರ್ ಎಸ್ ಎಸ್ ಗೀತೆಯನ್ನ ಹಾಡಿದಿ ಪ್ರಚಲಿತರಾದ್ರು.
ಹ್ಮ್
ಅದಾದ ನಂತರ ಕ್ಷಮೆ ಕೂಡ ಕೋರಿದ್ರು. ಈಗ ಆರ್ ಎಸ್ ಎಸ್ ಗೀತೆ ಮೇಲೆ ಅಥವಾ ಆರ್ ಎಸ್ ಎಸ್ ಸಂಘದ ಮೇಲೆ ಯಾಕಿಷ್ಟು ಕೆಂಡ ಅಂತ?
ಅಲ್ಲ, ನೀವು ಏನೇ ಮಾಡಿದ್ರು ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ಬೋದು ಅಂತಾನೆ ಇಟ್ಕೊಳ್ಳೋಣ. ಬ್ಯಾನ್ ಮಾಡಿದ್ರೆ ಆರ್ ಎಸ್ ಎಸ್ ತತ್ವ ಯಾರ ಮನದಲ್ಲಿದೆ? ಮನಸ್ಸಿಂದ ಬ್ಯಾನ್ ಮಾಡಕ್ ಸಾಧ್ಯನಾ?
ಸಾಧ್ಯನೇ ಇಲ್ಲ.
No, never. ನೀವು ಮನಸ್ಸಿಂದ ಬ್ಯಾನ್ ಮಾಡೋದಕ್ಕೆ ಸಾಧ್ಯನಾ? ಈ ಮಾರ್ಚ್ ಫಾಸ್ಟ್ ನ ಬ್ಯಾನ್ ಮಾಡ್ಬೋದು, ಹಿಂಗ್ ನಿಂತ್ಕೊಂಡು ಸಾಲಾಗಿ ನಿಂತ್ಕೊಂಡು ನಾವೇನು ಪ್ರವಚನ ಮಾಡ್ತೀವಿ, ಪಾಠ ಮಾಡ್ತೀವಿ, ಅದೆಲ್ಲವನ್ನು ಕೂಡ ನೀವು ಬ್ಯಾನ್ ಮಾಡ್ಬೋದು.
ಹ್ಮ್
ಸರ್ಕಾರಿ ಜಾಗಗಳಲ್ಲಿ ಬ್ಯಾನ್ ಮಾಡ್ಬೋದು, ಅಥವಾ ಆರ್ ಎಸ್ ಎಸ್ ಅನ್ನೋ ಒಂದು ಗುಂಪನ್ನೇ ಬ್ಯಾನ್ ಮಾಡಿಬಿಡ್ಬೋದು. ಆದ್ರೆ ಅದರ ತತ್ವ, ಅದರ ಉದ್ದೇಶ, ಅದರ ಸಿದ್ಧಾಂತ ಅವೆಲ್ಲವೂ ಮನಸ್ಸಿನಲ್ಲಿರುತ್ತಲ್ಲ, ಅದನ್ನ ಬ್ಯಾನ್ ಮಾಡಲಿಕ್ಕೆ ಯಾರಪ್ಪನಿಂದಲೂ ಸಾಧ್ಯ ಇಲ್ಲ, ಯಾರಿಂದಲೂ ಸಾಧ್ಯವಿಲ್ಲ.
ಅದರ ಸಿದ್ಧಾಂತ.
ಹೌದಾ ಅಲ್ವಾ?
ಹೌದು.
ಸೊ ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಆಮೇಲೆ ಅದರ ಸಿದ್ಧಾಂತ ಅದೇನು ಭಯೋತ್ಪಾದನೆನಾ?
ಹ್ಮ್
ಅಲ್ಲ, ಎಲ್ಲವೂ ಕೂಡ ಒಳ್ಳೆಯ ಸಿದ್ಧಾಂತ. ಭಗವದ್ಗೀತೆಯಲ್ಲಿ ಏನಿದೆ ಅವೆಲ್ಲವೂ ಕೂಡ ಆರ್ ಎಸ್ ಎಸ್ನಲ್ಲಿದೆ, ಆಯ್ತಾ? ಏನಿದೆ ಅದರಲ್ಲಿ ತಪ್ಪುಗಳು? ನೀವು ಈ ಆರ್ ಎಸ್ ಎಸ್ನಿಂದ ಇಂಥದ್ದೊಂದು ದೇಶಕ್ಕೆ ಮಾರಕ ಅಥವಾ ಇಂಥದ್ದೊಂದು ದೇಶಕ್ಕೆ ತೊಂದರೆ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಅಥವಾ ಒಂದೇ ಒಂದು ಸಾಕ್ಷಿ ಸಮೇತ ದಾಖಲೆ ಅಥವಾ ಇಂಥ ಆರ್ ಎಸ್ ಎಸ್ನಿಂದನೇ ಇಂಥ ದೇಶದಲ್ಲಿ ಅವಘಡ ನಡೆದೋಯ್ತು ಅಂತ ನೀವು ಹೇಳಿ ನೋಡೋಣ.
ಕಾರಣ ಒಂದು ಪ್ರೂಫ್ ಕೊಡಿ ಅಷ್ಟು.
ಓಕೆ, ಹಿಂದೂ ಧರ್ಮ ಹಿಂದೂ ಧರ್ಮ ನಮಗೆ ಇಂಪಾರ್ಟೆಂಟು ಅಂತ ಹೇಳೋದನ್ನೆಲ್ಲ ಹೇಳ್ಬೇಡಿ.
ಹ್ಮ್
ಅವ್ರವ್ರ ಧರ್ಮ ಅವ್ರಿಗೆ ಹೆಚ್ಚು, ಅವ್ರವ್ರ ಧರ್ಮನ ಅವರೆಲ್ಲರೂ ಸಮರ್ಥನೆ ಮಾಡ್ಕೋತಾರೆ. ಅದು ನೀವು ಬೆಂಕಿ ಹಚ್ಚೋದು, ವಿಷಬೀಜ ಬಿತ್ತೋದು ಅದೆಲ್ಲ ಅಲ್ಲ. ವಿಷಬೀಜ ಎಲ್ಲರೂ ಬಿತ್ತಾರೆ, ಆಯ್ತಾ? ಬೇರೆಯವ್ರು ಬಿತ್ತಲ್ಲ ಅಂತೇನಿಲ್ಲ, ಅದು ಇದು ಕಂಪೇರ್ ಮಾಡಬೇಡಿ. ಆದ್ರೆ ಆರ್ ಎಸ್ ಎಸ್ ನಿಂದ ಉಗ್ರಗಾಮಿ ಚಟುವಟಿಕೆಗಳೇನಾದ್ರೂ ಆಯ್ತಾ?
ಇಲ್ಲ.
ಯಾರು ಆರ್ ಎಸ್ ಎಸ್ನವ್ರು ಯಾವ್ದಾದ್ರು ಬಿಲ್ಡಿಂಗ್ ಹೋಗಿ ಬಾಂಬ್ ಬಿಟ್ರಾ? ಆರ್ ಎಸ್ ಎಸ್ನವ್ರು ಯಾವ್ದಾದ್ರು ಹೋಗ್ಬಿಟ್ಟು ಯಾರು ಅತ್ಯಾಚಾರ ಮಾಡಿದ್ರ, ಗುಂಡಿಕ್ಕಿ ಕೊಂದ್ರ, ಕಲ್ಮ ಹೇಳು ಇಲ್ಲಾಂದ್ರೆ ಸಾಯಿಸ್ತೀನಿ ಅನ್ನೋ ತರ ಆ ಭಗವದ್ಗೀತೆ ಇದೇ ಹೇಳು, ಶ್ಲೋಕ ಹೇಳು ಸಾಯಿಸ್ತೀನಿ ಅಂತಂದ್ರ, ಪ್ರಾರ್ಥನೆ ಹೇಳು, ಆರ್ ಎಸ್ ಎಸ್ ಗೀತೆ ಹೇಳು ಇಲ್ಲಾಂದ್ರೆ ಸಾಯಿಸ್ತೀನಿ ಅಂತಂದ್ರ, ಆರ್ ಎಸ್ ಎಸ್ ನವರು ಈ ತರದ ಚಟುವಟಿಕೆಯಲ್ಲಿ ಯಾವತ್ತಾದ್ರೂ ಭಾಗಿಯಾಗಿದ್ರ?
ಕುಕ್ಕರ್ ಬ್ಲಾಸ್ಟ್ ಮಾಡಿದ್ರ?
ದೇಶದ ಹಿತಕ್ಕಾಗಿ, ದೇಶದ ರಕ್ಷಣೆಗಾಗಿ ಮಿಲಿಟರಿಯ ಸಿದ್ಧಾಂತವನ್ನು ಹೊಂದಿರೋದು R S S. R S S ಯಾವಾಗ ನಿಮ್ಮ ಮನೆ ಹಾಳು ಮಾಡಕ್ ಬಂದಿತ್ರಿ? ಆರ್ ಎಸ್ ಎಸ್ ಯಾವಾಗ ದೇಶದ ಮನೆ ಹಾಳು ಮಾಡಕ್ ಬಂದಿತ್ರಿ?
ಅಲ್ಲ, ಅದರಿಂದ ಅವ್ರಿಗೇನು ತೊಂದರೆ? ಹೌದು
ಆರ್ ಎಸ್ ಎಸ್ ಹೆಂಗ್ರಿ ದೇಶದ ಮನೆ ಹಾಳು ಮಾಡ್ತು? ಹೆಂಗೆ ಹೆಂಗೆ ಹೇಳ್ತಾ ಇದ್ದೀರಾ ನೀವು?
ಹೌದು,
ಏನ್ ಇದ್ದೇ ಸಚಿವ ಸಂಪುಟ ಸಭೆಯಲ್ಲಿ ಹೇಳ್ರಿ, ನೀವು ಮಾತಾಡ್ರಿ. ಏನ್ರಿ ಮಾಡ್ತು ಆರ್ ಎಸ್ ಎಸ್? ಏನ್ ಮಾಡಿತ್ತು? ನಿಮ್ಮನೆ ಕದ ತಟ್ಟಿತ್ತ? ನಿಮ್ಮನೆ ಬಾಗಿಲು ಹೊಡೆದಿತ್ತ? ನಿಮ್ಮನೆ ಹಾಳು ಮಾಡಿದ್ರ? ಯಾರ ಮನೆನಾದ್ರೂ ಹಾಳು ಮಾಡಿದ್ರ? ದೇಶದ್ರೋಹಿ ಕೆಲಸ ಮಾಡಿದ್ದಾರಾ?
ರೈಟ್, ಎಸ್,
ಇಲ್ಲ. ಕರೆಕ್ಟಾ? ಏನ್ ಮಾಡಿದ್ರು? ಮಾಡ್ತಾ ಇರೋದು ನೀವು. ಈ ರೀತಿ ಮಾಡೋದ್ರಿಂದ ಎಲ್ಲರ ಭಾವನೆಗೆ ಧಕ್ಕೆ ತರ್ತಾ ಇರೋದು ನೀವು.
ಹೌದು.
ನೀವು ಮಾಡೋ ಅನಾಚಾರದ ಕೆಲಸಕ್ಕೆ ಆರ್ ಎಸ್ ಎಸ್ ನ ಬ್ಲೇಮ್ ಮಾಡ್ತಿರಲ್ಲ.
ಹ್ಮ್
ಎಲ್ಲಾದ್ರೂ ಹೇಳಿದ್ಯಾ ಆರ್ ಎಸ್ ಎಸ್ ನಲ್ಲಿ ಉಗ್ರಗಾಮಿ ಚಟುವಟಿಕೆ ಮಾಡಬೇಕು, ಅಲ್ಲಿ ಇಲ್ಲಿ ಬಾಂಬ್ ಹಾಕ್ಬೇಕು? ನಾನು ಪದೇ ಪದೇ ರಿಪೀಟ್ ಮಾಡಲ್ಲ. ಎಸ್,
ಹ್ಮ್
ಆರ್ ಎಸ್ ಎಸ್ ವಿರುದ್ಧ ಪತ್ರ ಸಮರ ಮುಂದುವರಿಸುವ ಪ್ರಿಯಾಂಕ್. ಪ್ರಿಯಾಂಕ್ ಅವರಿಗೆ ಬೆದರಿಕೆ ಕರೆ ಬಂತಂತೆ, ಅವ್ರದ್ದು ಅರೆಸ್ಟ್ ಕೂಡ ಆಗಿದೆ.
ಆ ಸರ್ಕಾರಿ ನೌಕರರು ಯಾವುದೇ ಪಕ್ಷದ ಸದಸ್ಯನಾಗಿರುವುದಿಲ್ಲ. ಆರ್ ಎಸ್ ಎಸ್ ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಭಾಗಿಯಾಗ್ತಿದ್ದಾರೆ. ಕೆಲ ಸಂಘ ಸಂಸ್ಥೆಗಳಿಗೆ ಸರ್ಕಾರಿ ನೌಕರರು ದೇಣಿಗೆ ನೀಡುತ್ತಾರೆ. ತಪ್ಪೇನ್ರಿ? ಅವ್ರವ್ರ ಇಷ್ಟ, ಅದು ಅವ್ರವ್ರ ಪರ್ಸನಲ್ಲು. ನೀವ್ ಹೆಂಗ್ ಹೇಳ್ತಾ ಇದ್ದೀರಾ ಅಂದ್ರೆ ಮನೆಗೆ ಹೋದ್ಮೇಲೆ ಕುತ್ಕೊಂಡು ಕೆಲಸ ಮಾಡಬೇಕು, ಸರ್ಕಾರಿ ಕೆಲಸ ಅಂತ ಹೇಳ್ತಾ ಇದ್ದೀರಾ. ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಆ ಸಂಜೆ ಆರು ಗಂಟೆ ಹೊರಗಡೆ ಒಳಗಡೆ ಅವ್ರೇನಾದ್ರೂ ಆರ್ ಎಸ್ ಎಸ್ ಹೋಗಿ ನಿಂತ್ಕೊಂಡು ಕೆಲಸ ಮಾಡಿದ್ರೆ ಅವಾಗ ಪ್ರಶ್ನೆ ಮಾಡಿ ನೀವು, ಆಯ್ತಾ?
ಹ್ಮ್ ಹ್ಮ್ ನೋಡಿ.
ಈ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಸಿಎಂಗೆ ಖರ್ಗೆ ಒತ್ತಾಯ ಮಾಡ್ತಿದ್ದಾರಂತೆ. ಖರ್ಗೆ ಒಂದಿನ ಬೆಳಗ್ಗೆ ಆಗ್ತಾರೆ ಗೊತ್ತು ನನಗೆ. ನಿಯಮ ಉಲ್ಲಂಘಿಸುವ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳಿ. ಅಲ್ಲ ಖರ್ಗೆ ಅವರೇ, ಸರ್ಕಾರಿ ಅಧಿಕಾರಿಗಳು ಇಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಅಂತ ಹೇಳ್ತೀರ, ತಪ್ಪೇನ್ರಿ? ಏನ್ರಿ ತಪ್ಪು? ಸರ್ಕಾರಿ ಅಧಿಕಾರಿಗಳು ದೇವಸ್ಥಾನಕ್ಕೆ ಹೋಗಂಗಿಲ್ವಾ? ಸರ್ಕಾರಿ ಅಧಿಕಾರಿಗಳು ಯಾರು ಟ್ರಿಪ್ ಹೋಗಂಗಿಲ್ವಾ? ಸರ್ಕಾರಿ ಅಧಿಕಾರಿಗಳು ಏನು ಮನೇಲಿ ಕುತ್ಕೊಂಡು ಅವ್ರು ಬೇರೆ ಆಕ್ಟಿವಿಟೀಸ್ ಮಾಡಂಗಿಲ್ವಾ?
ಹ್ಮ್
ಸರ್ಕಾರಿ ಅಧಿಕಾರಿಗಳು ಮನೇಲಿ ಪೂಜೆ ಪುನಸ್ಕಾರ ಮಾಡಂಗಿಲ್ವಾ?
ಅಲ್ಲ, ಅಂದ್ರೆ ಸರ್ಕಾರಿ ಅಧಿಕಾರಿಗಳನ್ನ ಎಲ್ಲ ಕೊಂಡ್ಕೊಂಡ್ಬಿಟ್ಟಿದಾರ ಇವರು ಅಂತ.
ಆ ಏನ್ ಸರ್ಕಾರಿ ಅಧಿಕಾರಿಗಳನ್ನ ನೀವು ಕೊಂಡ್ಕೊಂಡಿದ್ದೀರಾ?
ಹ್ಮ್
ಜನರಿಂದ ಸರ್ಕಾರ, ಸರ್ಕಾರ ಅಧಿಕಾರಿಗಳಿಂದ ಸರ್ಕಾರ.
ಹೌದು,
ನಿಮ್ದು ಬರೀ ಐದು ವರ್ಷ, ಅವ್ರದ್ದು ಮೂವತ್ತರಿಂದ ನಲವತ್ತು ವರ್ಷ.
ಆಡಳಿತ.
ನಿಮ್ದು ಲೋಕಲ್, ನಿಮ್ದು ಲೋಕಲ್ ಐದು ವರ್ಷ, ಜಸ್ಟ್ ಫೈವ್ ಇಯರ್ಸ್.
ಹ್ಮ್
ಎಂಟನೇ ಕ್ಲಾಸ್ ಫೇಲ್ ಆಗೋದು, ಹತ್ತನೇ ಕ್ಲಾಸ್ ಫೇಲ್ ಆಗೋದು, ಆಡಳಿತ ಮಾಡಕ್ ಬಂದ್ಬಿಡ್ತೀರಾ.
ಹೌದು,
ಅವರೆಲ್ಲರೂ ಕೂಡ ಎಜುಕೇಟೆಡ್ಸ್, ಪದವಿಯನ್ನ ಪಡೆದು ಕೆಲ್ಸಕ್ಕೆ ಜಾಯಿನ್ ಆಗಿರೋರು, ಅವ್ರಿಗೆ ಗೊತ್ತು ಏನ್ ಮಾಡ್ಬೇಕು ಅಂತ.
ನಿಜ.
ನೀವೇನ್ ಹೇಳೋದು? ನೀವ್ ಯಾರು ಹೇಳಲಿಕ್ಕೆ? ಫಸ್ಟ್ ಆಫ್ ಆಲ್ ನೀವು ಸರ್ಕಾರ ಆಯ್ತು, ಓಕೆ ಒಪ್ಕೊಳ್ಳೋಣ, ನಿಮ್ ನಿಮ್ಮ ಅಭಿವೃದ್ಧಿ ಕಡೆ ಗಮನ ಕೊಡಿ. ನಿಮ್ ಊರಲ್ಲಿ ಗುಂಡಿ ಮುಚ್ಚ್ರಿ ಫಸ್ಟು. ಎಷ್ಟು ಜನರದು
ಜೀವನದ ಜೊತೆ ಜೀವದ ಜೊತೆ ಆಡ.
ಅಲ್ಲಿ ಎಷ್ಟು ಬಡವರಿದ್ದಾರೆ ನಿಮ್ಮ ಕ್ಷೇತ್ರದಲ್ಲಿ, ಎಷ್ಟು ಸ್ಲಮ್ಗಳಿವೆ, ಎಷ್ಟು ಮುರುಕ್ಲು ಮನೇಲಿದ್ದಾರೆ, ಎಷ್ಟು ಜನ ಇವತ್ತು ಕಷ್ಟಪಡ್ತಾ ಇದ್ದಾರೆ, ಒಂದೊಂದು ಹೊತ್ತಿನಿಗೂ ಕಷ್ಟಪಡ್ತಾ ಇದ್ದಾರೆ.
ಹೌದು, ನಿಜ. ಅದೆಲ್ಲ ಗಮನಿಸಲ್ಲ, ತುತ್ತನ್ನಕ್ಕೂ ಪರದಾಡ್ತಿದ್ದಾರೆ. ಹೌದು.
ಅವ್ರನ್ನೇ ಅವತಾರ ನೋಡಿದ್ದೀರಾ? ಎಷ್ಟೋ ಜನ ಬಡವರಿಗೆ ರೇಷನ್ ಕಾರ್ಡ್ ಇಲ್ಲ.
ಅಲ್ಲ, ಬಡವರು ಕೂಡ ಆರ್ ಎಸ್ ಎಸ್ ನಲ್ಲೇ ಇದಾರಲ್ಲ, ಅವ್ರನ್ನ ಯಾಕೆ ಗಮನಿಸಲ್ಲ?
ಹಾ ಹಾ
ಬಡವರು ಇದಾರಲ್ಲ, ಬರೀ ಯಾಕೆ ಗೌರ್ಮೆಂಟ್ ಎಂಪ್ಲಾಯೀಸ್ಗಳ ಮೇಲೆ ಕಣ್ಣು ಹಾಕೋದು? ಬಡವರು ಕೂಡ ಆರ್ ಎಸ್ ಎಸ್ ನಲ್ಲೇ ಇದ್ದಾರೆ.
ಅಂದ್ರೆ ಅವ್ರನ್ನ ಆರ್ ಎಸ್ ಎಸ್ ಇಂದ ಹೋಗಿ ಅನ್ಬೇಕಿತ್ತ? ಹಾ
ಅಲ್ಲಲ್ಲ, ಹೇಳ್ತಾ ಇರೋದು ಅವ್ರ ಮೇಲೆ ಯಾಕೆ? ಈಗ ಬಡವ್ರನ್ನೂ ಇದ್ ಮಾಡ್ಬೇಕಿತ್ತಲ್ವಾ? ಸರ್ಕಾರಿ ಅಧಿಕಾರಿಗಳು ಮಾತ್ರ ಇವ್ರ ಪರ.
ಅಲ್ಲ, ಸರ್ಕಾರಿ ಅಧಿಕಾರಿಗಳನ್ನ ಬೇಡ ಅಂತಿರೋದವ್ರು, ಹಂಗಾರೆ ಬಡವ್ರನ್ನು ಬೇಡ ಅನ್ಬೇಕಿತ್ತ?
ಅದೇ ಹೇಳ್ತ ಅಲ್ಲ ಹೇಳ್ತಾ
ಬೇಡ ಅಲ್ಲ, ಇವ್ರು ಸರ್ಕಾರಿ ಅಧಿಕಾರಿಗಳನ್ನ ಗಮನಿಸ್ಕೊಳ್ಳೋದಲ್ಲ, ಬಡವ್ರ ಕಷ್ಟನ ನೋಡ್ಲಿ.
ನಾನು ಅದನ್ನೇ ಹೇಳ್ತಾ ಇರೋದು. ಹಾ
ಅವ್ರು ಆರ್ ಎಸ್ ಎಸ್ ಅಲ್ಲಾರು ಇರ್ಲಿ, ಎಲ್ಲಾದ್ರೂ ಇರ್ಲಿ, ಉಗ್ರಗಾಮಿ ಚಟುವಟಿಕೆ ಮಾಡ್ತಾ ಇಲ್ಲ.
ಹ್ಮ್
ಯಾವುದೇ ಆರ್ ಎಸ್ ಎಸ್ ನಲ್ಲಿ ಇರುವಂತ, ನಾನು ಹೇಳೋದು ಚಂದ್ರಕಲಾ, ಯಾವುದೇ ಆರ್ ಎಸ್ ಎಸ್ ನಲ್ಲಿ ಇರುವಂತ ಸದಸ್ಯರು ಯಾವ್ದಾದ್ರು ಹೋಗ್ಬಿಟ್ಟು ಯಾವ್ದ್ಯಾವ್ದೋ ಇದಾವಲ್ಲ ಐಸಿಸು ಪೈಸಿಸು ಅನ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಏನಾದ್ರು ಕೈ ಜೋಡ್ಸವ್ರ ಲಿಂಕ್ ಇದೆಯಾ?
ಹ್ಮ್ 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 ಇಲ್ಲ ಇಲ್ಲ.
ಅದೇ ಇಲ್ಲಿ ಯಾವ್ದೋ ಒಂದು ಬ್ಯಾನ್ ಆಯ್ತಲ್ಲ, ಯಾವ್ದದು ಎಸ್ ಡಿ ಪಿ ಐ ಯಾವ್ದದು ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಬ್ಯಾನ್ ಆಯ್ತಲ್ಲ, ಅಲ್ಲಿರೋರು ಹೋಗಿ ಐಸಿಸ್ ಹತ್ರ ಕೈ ಜೋಡಿಸಿರೋದಕ್ಕೆ ಸಾಕ್ಷಿಗಳಿವೆ, ಒಂದಷ್ಟು ಸಿಕ್ಕಾಕೊಂಡಿದ್ದಾರೆ.
ಹ್ಮ್ ಅದ್ರ ಬಗ್ಗೆ ಏನಿಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ.
ಆ ಇಲ್ಲಿ ಆರ್ ಎಸ್ ಎಸ್ ನವರು ಯಾರು ಹೋಗಿ ಉಗ್ರಗಾಮಿ ಚಟುವಟಿಕೆಗಳನ್ನ ಸಿಕ್ಕಾಕೊಂಡಿದ್ದಾರೆ? ಉತ್ತರ ಕೊಡ್ರಿ.
ನಿಮ್ ಕೈಲಿ ಆಗಲ್ಲ ಉತ್ತರ ಕೊಡೋದಕ್ಕೆ, ದಮ್ಮಿಲ್ಲ. ನಿಮ್ಗೇನ್ ಹೇಳಿ, ನೀವೆಲ್ಲ ಏನ್ ಗೊತ್ತಾ, ಹಿಂದೂ ವಿರೋಧಿ ಮನಸ್ಥಿತಿ ಅದಿದ್ರೆ ನಿಮ್ ಮನ್ಸಲ್ಲೇ ಇಟ್ಕೊಳ್ಳಿ, ಅದ್ ನಿಮ್ಮಿಷ್ಟ, ನಾವು ಬೇಡ ಅಂತ ಹೇಳಲ್ಲ.
ಅಲ್ಲ, ಸರ್ಕಾರ ಅವ್ರದೇ ಇರೋದ್ರಿಂದ ಎಲ್ಲ ನಡೆಯುತ್ತೆ ಅನ್ಕೊಂಡ್ಬಿಟ್ಟಿದ್ದಾರೆ.
ಅಲ್ಲ, ನಿಮ್ಮಿಷ್ಟ, ನೀವು ಇಟ್ಕೊಳ್ಳಿ, ಹಂಗಂತ ಬೇರೆಯವರ ಭಾವನೆಗೆ ಧಕ್ಕೆ ತರಬೇಡಿ ನೀವು.
ಹ್ಮ್ ಹೌದು.
ಈಗ ನೀವೇ ಹೇಳ್ತೀರಾ ಇನ್ನೊಬ್ರು ಮನಸ್ಸಿಗೆ ಭಾವನೆಗೆ ಧಕ್ಕೆ ತರ್ತಾ ಇದ್ದೀರಾ ನೀವು ಅಂತ, ನೀವೇ ಅದನ್ನು ಮಾಡ್ತಾ ಇದ್ದೀರಲ್ಲ.
ಹ್ಮ್ ಏನ್ ಮಾಡೋದು?
ಅಯ್ಯ ರೇ ಆಗ್ರಿ, ಬೆದರಿಕೆ ಹಾಕಿದವ ಅರೆಸ್ಟ್ ಅಂತ.
ಸೊ ಎಸ್ ನೋಡಿ, ಬೆದರಿಕೆ ಹಾಕಿದವನು ಅರೆಸ್ಟ್ ಆಗಿದ್ದಾರಂತೆ.
ಎಸ್
ಪ್ರಿಯಾಂಕ ಖರ್ಗೆ ಅವರಿಗೆ ಬೇಕಾಬಿಟ್ಟಿ ಆವಾಜನ್ನ ಹಾಕಿದ ಒಬ್ಬ ವ್ಯಕ್ತಿ. ಪ್ರಿಯಾಂಕ ಖರ್ಗೆ ಬೆದರಿಕೆ ಹಾಕಿದ್ದವನು ಮಹಾರಾಷ್ಟ್ರದಲ್ಲಿ ಆತನನ್ನ ಬಂಧಿಸಲಾಗಿದೆಯಂತೆ. ಮಹಾರಾಷ್ಟ್ರದ ಲಾತೂರ್ನಲ್ಲಿ ಸೋಲಾಪುರ ಮೂಲದ ದಿನೇಶ್ ನರೋಣಿ ಬಂಧನ ಆಗಿರುವಂತಹ ವ್ಯಕ್ತಿ. ಸೊ ಫೋನ್ ಕರೆ ಮಾಡಿದ ಬಳಿಕ ಸೋಲಾಪುರದಿಂದ ಲಾತೂರ್ಗೆ ಪರಾರಿಯಾಗಿದ್ದಂತೆ ಈ ದಿನೇಶ್. ಬೆಂಗಳೂರು ಹಾಗೆ ಕಲಬುರಗಿ ಪೊಲೀಸರ ಜಂಟಿ ಕಾರ್ಯಾಚರಣೆ ಆರೋಪಿಯ ಬಂಧನ ಕೂಡ ಆಗಿರುವಂತದ್ದು. ಚಾಕ್ಲೇಟ್ ಬಿಸ್ಕೆಟ್ ಮಾರ್ಕೆಟಿಂಗ್ ಏಜೆಂಟ್ ಆಗಿದ್ದ ದಿನೇಶ್ ನರೋಣಿ ಸದಾಶಿವನಗರ ಪೊಲೀಸರಿಂದ ಬೆದರಿಕೆ ಕರೆ ಬಗ್ಗೆ ಸಮಗ್ರ ವಿಚಾರಣೆ ಕೂಡ ಆಗಿರುವಂತದ್ದು. ಬಿಸ್ಕೆಟು ಚಾಕ್ಲೇಟು ಮಾರ್ತಿದ್ದವನಿಗೆ ಪ್ರಿಯಾಂಕ ಖರ್ಗೆ ಅವರ ನಂಬರ್ ಹೇಗೆ ಸಿಗೋದಕ್ಕೆ ಸಾಧ್ಯ? ಪ್ರಿಯಾಂಕ ಖರ್ಗೆ ಅವರನ್ನ ಎದುರಾಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಪ್ರಿಯಾಂಕ ಖರ್ಗೆ ಅವರಿಗೆ ಅಷ್ಟು ಜೋರು ದನಿಯಲ್ಲಿ, ಏರು ಧ್ವನಿಯಲ್ಲಿ ಮಾತಾಡುವಷ್ಟು ಕೆಪಾಬಿಲಿಟಿ ಸಾಮಾನ್ಯ ವ್ಯಕ್ತಿಗೆ ಇದೆಯಾ ಅನ್ನೋದು ಒಂದು ಕಡೆ ಅನುಮಾನ ವ್ಯಕ್ತ ಆಗ್ತಾ ಇದೆ. ಒಂದು ಕಡೆ ದಿವಿತ್ ನೋಡ್ತಾ ಇದೀವಿ ನಾವು, ಎಂತೆಂಥ ಸೆಲೆಬ್ರಿಟಿಗಳಾಗಿರ್ಬೋದು ಅಥವಾ ಪೊಲಿಟಿಷಿಯನ್ಸ್ ಆಗಿರ್ಬೋದು, ನಾವು ಮಾಧ್ಯಮದಲ್ಲಿದ್ರೂ ಕೂಡ ಒಬ್ಬ ಸಚಿವರದ್ದೇ ಆಗಿರ್ಬೋದು, ಶಾಸಕರದ್ದೇ ಆಗಿರ್ಬೋದು, ಅವರ ನಂಬರ್ ಪಡೆಯೋದಕ್ಕೆ ನಾವು ಸಾಕಷ್ಟು ತಡ್ಕಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಒಬ್ಬ ಸಾಮಾನ್ಯ ವ್ಯಕ್ತಿ ಸಚಿವರಿಗೆ ಕರೆ ಮಾ ಹಾ ಅದು ಹೆಂಗ್ ದಿವಿತ್, ಇದೆಲ್ಲ ನಮ್ಮದಕ್ಕೆ ಸಾಧ್ಯನಾ?
ಹ್ಮ್ ಯಾರೋ ಒಬ್ಬ ಹಿಂದಿಯವನು ಅದುವೆ ಬಿಡಿ, ಅದು ಆಯ್ತು. ಸಿಕ್ಕವನ್ ಯಾರೋ ಬಂಧಿಸ್ಕೊಂಡವ್ರು ಅಂತಾರಲ್ಲ, ಮೋಸ್ಟ್ಲಿ ಅವ್ರ ಕಡೆಯವ್ರನ್ನ ಯಾರನ್ನ ಬಂಧಿಸ್ಕೊಂಡು ಡೌಗಳು ಮಾಡ್ತಿರ್ಬೇಕು. ಬಿಟ್ಟಾಕ್ ಮುಂದಿನ ಸುದ್ದಿಗೆ ಹೋಗೋಣ, ನಮ್ಗೆ ಯಾಕೆ ಬೇಕದು.
ಎಸ್ ನೋಡಿ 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 ಅದ್ರ ಬಗ್ಗೆ ಮಾತಾಡಿದಾರಂತೆ ಎಚ್ ಕೆ ಪಾಟೀಲ್ರು, ಪ್ರಿಯಾಂಕ ಖರ್ಗೆ ಅವರು, ಈಶ್ವರ್ ಖಂಡ್ರೆ.
ಯಾರು ಯಾರ್ಯಾರು ಮಾತಾಡಿದ್ದಾರೆ ನೋಡಿ, ಯಾಕೆ ನೋಡೋಣ, ಏನೇನು ಮಾತಾಡಿದಾರೆ ನೋಡೋಣ.
ಹ್ಮ್
ಹ್ಮ್
ಇಲಾಖೆ ಖಾಸಗಿ ಸಂಘ ಸಂಸ್ಥೆಗಳು, ಸಂಘಟನೆಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಚಟುವಟಿಕೆಗಳನ್ನು ಕಾನೂನುಬದ್ಧವಾಗಿ ನಡೆಸಲು ಅನುಮತಿ ನೀಡುವ ವಿಚಾರದಲ್ಲಿ ಸಚಿವ ಸಂಪುಟ ಚರ್ಚೆ ಮಾಡಿ ರಾಜ್ಯ ಸಚಿವ ಸಂಪುಟ directs the departments to incorporate in the G O and G O to be issued to regulate the use of public properties, including educational institutions. ಸರ್ಕಾರ ಸಂಬಂಧಿಸಿದವರಿಗೆಲ್ಲ ಸರ್ಕಾರಿ ಆದೇಶ ಹೊರಡಿಸಿ ಸಾರ್ವಜನಿಕ ಆಸ್ತಿ, ಸಾಂಸ್ಥಿಕ ಆಸ್ತಿ ಇವುಗಳನ್ನು ಸರಿಯಾಗಿ ನಿರ್ವಹಣೆ ಉಪಯೋಗಿಸುವ ದೃಷ್ಟಿಯಿಂದ ಹಾಗೂ ಯಾವುದೇ ರೀತಿ ಟ್ರೆಸ್ಪಾಸ್ ಆಗದ ಹಾಗೆ ಶಾಲೆ ಕಾಲೇಜುಗಳನ್ನು ಮೊದಲು ಮಾಡಿಕೊಂಡು ಅವುಗಳನ್ನು ಸರಿ ಉಪಯೋಗ ಆಗೋದಕ್ಕೆ ರೆಗ್ಯುಲೇಟ್ ಮಾಡೋದಕ್ಕೆ ರಾಜ್ಯ ಸಚಿವ ಸಂಪುಟ ತನ್ನ ನಿರ್ದೇಶನ ನೀಡಿದೆ.
ನನ್ನ ಸ್ನೇಹಿತರು ಮತ್ತು ನಮ್ಮ ಕ್ಯಾಬಿನೆಟ್ನ ಸಹೋದ್ಯೋಗಿಗಳಾದಂಥ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ, ಅವರ ಪರಿವಾರದವರ ಬಗ್ಗೆ ಅತ್ಯಂತ ನೀಚ ಮಟ್ಟದ, ಕೆಳಮಟ್ಟದ ಹೇಳಿಕೆಗಳನ್ನು ಕೊಟ್ಟು ಅವಾಚ್ಯ ಶಬ್ದಗಳಿಂದ ನಿಂದಿಸಿದಂಥದ್ದು ಏನಿದು ಆರ್ ಎಸ್ ಎಸ್ನ ಪ್ರಾಯೋಜಿತ ದುಷ್ಕರ್ಮಿಗಳು, ಅವ್ರಿಗೆ ಅವ್ರ ಬಗ್ಗೆ ಮಾತನಾಡಿದ್ರ ಬಗ್ಗೆ ಉಗ್ರವಾಗಿ ಅದನ್ನು ನಾನು ಖಂಡಿಸ್ತೇನೆ. ಮತ್ತು ಇವರು ಆರ್ ಎಸ್ ಎಸ್ನ ನಿಜವಾದಂಥ ಬಣ್ಣ ಬಯಲಾಗಿದೆ. ಇವತ್ತು ಆ ಕಿಡಿಗೇಡಿಗಳಿಗೆ, ದುಷ್ಕರ್ಮಿಗಳಿಗೆ ಕಾನೂನು ರೀತಿಯ ಕ್ರಮ ಜರುಗಿಸಿ ಕಠಿಣವಾದಂಥ ಶಿಕ್ಷೆ ಕೊಡಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡುತ್ತೇನೆ. ಇವತ್ತು ಸಚಿವ ಸಂಪುಟದಲ್ಲಿ ಏನು ಯಾವುದೇ ಒಂದು ಸಂಸ್ಥೆ ಇದ್ದರೂ, ಶಾಲೆಗಳಿರ್ಬೋದು, ಇವತ್ತು ಇತರ ಸರ್ಕಾರಿ ಸಂಘ ಸಂಸ್ಥೆಗಳು ಅಥವಾ ಸರ್ಕಾರಿ ಕಚೇರಿಗಳಲ್ಲಿ ಅನಧಿಕೃತವಾಗಿ ಯಾವುದೇ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ಏನಾದರೂ ಇದ್ದರೆ ಅದು ಕೋಮು ಭಾವನೆ ಕೆರಳಿಸುವಂಥದ್ದಿರ್ಬೋದು, ಮತ್ತೊಂದಿರ್ಬೋದು, ಅದು ಪರವಾನಗಿ ಇಲ್ಲದೆ ಅದು ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ರ ಬಗ್ಗೆ ಇವತ್ತು ಸರ್ಕಾರ ತೀರ್ಮಾನ ಮಾಡಿದೆ. ಮತ್ತು ಈ ವಿಷಯದ ಬಗ್ಗೆ ಆ ಕಾನೂನು ಸಚಿವರು ಸವಿಸ್ತಾರವಾಗಿ ಮಾತನಾಡ್ತಾರೆ.
ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ, ಆವರಣಗಳಲ್ಲಿ ಅಥವಾ government owned institutions and aided ಇನ್ಸ್ಟಿಟ್ಯೂಷನ್ಸ್ನಲ್ಲಿ ಏನು ನಾವು ನಿಯಮಗಳು ತರಬೇಕು, ಆ ನಿಯಮಗಳನ್ನು ಹೋಮ್ ಡಿಪಾರ್ಟ್ಮೆಂಟವರು, ಲಾ ಡಿಪಾರ್ಟ್ಮೆಂಟವರು ಮತ್ತು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಎಜುಕೇಷನ್ ಡಿಪಾರ್ಟ್ಮೆಂಟ್ದವರು ಏನು ಹಿಂದೆ ಕೆಲವು ಆದೇಶಗಳು ಹೊರಡಿಸಿದ್ದಾರೆ, ಅವೆಲ್ಲನೂ ಕ್ರೋಢೀಕರಿಸಿ ಹೊಸ ನಿಯಮಾವಳಿಗಳನ್ನು ಆದಷ್ಟು ಬೇಗ ತರಲಿದ ತರ್ತೀವಿ ಅಂತ ತೀರ್ಮಾನ ಮಾಡಿದ್ದೀವಿ. ಸೊ ಅದರ ಪ್ರಕಾರ ಇನ್ನು ಒಂದೆರಡು ಮೂರು ದಿವಸದಲ್ಲಿ ಹೊಸ ನಿಯಮಗಳನ್ನು ಕಾನೂನಾತ್ಮಕವಾಗಿ ಸಂವಿಧಾನದ ಅಡಿನಲ್ಲೇ ನಾವು ತರ್ತೀವಿ. ಯಾವುದೇ ಒಂದು ಸಂಘ ಸಂಸ್ಥೆಗೆ ಮೇಲೆ ನಾವು ನಿಯಂತ್ರಣ ಮಾಡಲಿಕ್ಕಾಗೋದಿಲ್ಲ. ಆದರೆ ಇನ್ನು ಮುಂದೆ ನೀವು ಪಬ್ಲಿಕ್ ಸ್ಪೇಸಸ್ನಲ್ಲಿರ್ಬೋದು, ರಸ್ತೆಗಳಲ್ಲಿರ್ಬೋದು, ಮನಸ್ಸಿಗೆ ಬಂದಂಗೆ ಮಾಡ್ಲಿಕ್ಕಾಗೋದಿಲ್ಲ. ಏನೇ ಇದ್ರೂ ಕೂಡ ಪರ್ಮಿಷನ್ ತಗೊಂಡು ಮಾಡಲಿ. ಪರ್ಮಿಷನ್ ಕೊಡೋದು ಬಿಡೋದು ಸರ್ಕಾರದ ವಿವೇಚನ, ಅದಕ್ಕೆ ಮಾನದಂಡಗಳಿರ್ತವೆ. ನಾನೇನೋ ಕೈನಲ್ಲಿ ಲಾಠಿ ಬೀಸ್ಕೊಂಡಿರ್ಬೋದು ಅಥವಾ ಮನ್ಸು ಬಂದಂಗೆ ಬರೇ ಒಂದು ಇಂಟಿಮೇಷನ್ ಕೊಟ್ಬಿಟ್ಟು ಪಥಸಂಚಲನ ಮಾಡೋದಿರ್ಬೋದು, ಅವೆಲ್ಲನೂ ಕೂಡ ನಿಯಮಗಳಲ್ಲಿ ತರ್ತೇವೆ ನಾವು. Thank you.
ನ್ಯಾಯಾಲಯಕ್ಕೆ ಹೋಗ್ತೀವಿ ಅಂತ ಮಾತನ್ನು ಹೇಳಿದೆ ಸರ್ ಬಿಜೆಪಿ ಅವರು. ಇದೇನು ನಿಲ್ಲಲ್ಲ ಇದು, ನ್ಯಾಯಾಲಯಕ್ಕೆ ಹೋಗ್ತೀವಿ ನಾವು ಇದ್ರ ವಿರುದ್ಧವಾಗಿ ಅಂತ.
ಏನಕ್ಕೆ ಅದೇ ಹೇಳೋದು, ಬಿ ಜೆ ಪಿ ಅವರು ಆ ಕಡೆ ಇತಿಹಾಸನೂ ಗೊತ್ತಿಲ್ಲ, ಕಾನೂನು ಗೊತ್ತಿಲ್ಲ. ಈಗಾಗಲೇ ಎಕ್ಸಿಸ್ಟಿಂಗ್ ರೂಲ್ಸ್ ಇದೆ, ಆ್ಯಕ್ಟ್ಸ್ ಇದೆ, ಅವೆಲ್ಲನೂ ಒಂದೇ ಕಾನೂನಲ್ಲಿ ತರ್ತಾ ಇದ್ದೀವಿ. ಹೊಸದೇನು ನಾವು ಮಾಡ್ತಾ ಇಲ್ಲ. ಇವಾಗ ಇವರು ಕೋರ್ಟಿಗೆ ಹೋಗ್ತಾರೆ ಅಂದರೆ ಏನಂತ ಕೋರ್ಟಿಗೆ ಹೋಗ್ತಾರೆ? ನಾವೇನು ಬಿ ಜೆ ಪಿಗೆ ಬ್ಯಾನ್ ಮಾಡ್ತಾ ಇದ್ದೀವಾ, ಆರ್ ಎಸ್ ಎಸ್ಸಿಗೆ ಬ್ಯಾನ್ ಮಾಡ್ತಾ ಇದ್ದೀವಾ, ಅಥವಾ ಬೇರೆ ಸಂಘಟನೆಗಳಿಗೆ ಬ್ಯಾನ್ ಮಾಡ್ತಾ ಇದ್ದೀವಾ? Nothing of that sort. ನಾವು ಪಬ್ಲಿಕ್ ಆರ್ಡರ್, ಪಬ್ಲಿಕ್ ಸ್ಪೇಸಸ್ನಲ್ಲಿ, ಸಾರ್ವಜನಿಕರ ಆಸ್ತಿಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಹೇಗಿರಬೇಕು ಅಂತ ಅಷ್ಟೇ ಅಲ್ವಾ ಕೇಳಿ ಹೇಳ್ತಾ ಇರೋದು. ಹಂಗಂದ್ರೆ ಎರಡು ಸಾವಿರದ ಹದಿಮೂರನಲ್ಲಿ ಜಗದೀಶ್ ಶೆಟ್ಟರ್ ಅವ್ರ ಕಾಲದಲ್ಲಿ ಆದಂಥ ಆರ್ಡರ್ ಏನು ಇಲ್ಲಿಗಲ್ಲ? ಸೊ ಅದು ಅವರು ಸ್ವಲ್ಪ ಕ ಏನು ಬ ಬರೋದಕ್ಕೆ, ರೂಲ್ ಬರೋದಕ್ಕಿಂತ ಮುಂಚೆನೇ ಹೆದರ್ಕೊಂಡ್ರೆ ಹೆಂಗೆ? ನಾವೇನು B J P is not my target, is not the government's target. We are not interested in targeting any organisation. ನಮ್ಮ ಇಂಟ್ರೆಸ್ಟ್ ಏನಿದೆ ಅಂದರೆ ಸ ಕರ್ನಾಟಕದ ರಾಜ್ಯದ ಜನರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು, ಬಂಡವಾಳ ಹೆಚ್ಚು ತರಬೇಕು, ಆರ್ಥಿಕವಾಗಿ ಪ್ರಗತಿ ನಮ್ಮ ರಾಜ್ಯ ಕಾಣಬೇಕು ಅಷ್ಟೇ.
ಸರ್, ಇದು ಸಂಘಟನೆಗಳು ಸೇರಿದಂತೆ ಯಾವುದೇ ಧರ್ಮದ ಕಾರ್ಯಕ್ರಮಗಳು, ಯಾವುದೇ ಧರ್ಮ.
ಯಾವುದೇ ಯಾವುದೇ ಧರ್ಮ, yes, any one any one and every one. Law is not different for different people.